ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಹೆಣ್ಣಿಗೆ ಮದುವೆ ಎಂದರೆ ಜೀವನದಲ್ಲಿ ಮರೆಯಲಾಗದ ಕ್ಷಣ. ಮೆಹಂದಿ, ಅರಿಶಿಣ, ಹಸಿರು ಬಳೆ ಹೀಗೆ ನೂರಾರು ಶಾಸ್ತ್ರಗಳನ್ನು ಮುಗಿಸಿ ಹಸೆಮಣೆಯ ಮೇಲೆ ಕುಳಿತಾಗ ಸಿಗುವ ಆನಂದ ಅವಳು ಜೀವನದಲ್ಲಿ ಮರೆಯಲಾಗದ್ದು. ಪಕ್ಕದಲ್ಲಿ ಕುಳಿತವನನ್ನು ಮುಗುಳ್ನಗೆಯೊಂದಿಗೆ ನಾಚಿಕೆಯಲ್ಲಿ ನೋಡುತ್ತಾ ಅವ ಕಟ್ಟುವ ತಾಳಿಗೆ ಕೊರಳೊಡ್ಡಿ ಜೀವನ ಪೂರ್ತಿ ನಿನ್ನೊಂದಿಗಿರುವೆ, ಅದು ಕಷ್ಟವಾಗಲಿ ಸುಖವಾಗಲಿ ಎಂದು ಭಾಷೆ ಕೊಟ್ಟು ಅವನ ಸತಿಯಾಗುವ ಹೆಣ್ಣಿಗೆ ಮದುವೆ ಜೀವನದಲ್ಲಿ ಬರುವ ಮಹತ್ವ ಘಟ್ಟ. ಅಂತಹ ದಿನ ಅವಳ ಜೀವನದಲ್ಲಿ ಬಂದಿತ್ತು. ಆದರೆ ಅವಳ ಮನದಲ್ಲಿ ಆ ದಿನದ ಯಾವ ಆಸೆಗಳಾಗಲಿ ಕನಸುಗಳಾಗಲಿ ಇರಲಿಲ್ಲ. ಕಾರಣ ಅವಳಿಗೆ ಆ ಮದುವೆಯೇ ಇಷ್ಟವಿರಲಿಲ್ಲ. ಕಣ್ಣೀರು ಆಗಾಗ ಕೆನ್ನೆಯ ಮೇಲೆ ಇಳಿಯುತ್ತಲೇ ಇತ್ತು. ಏಕೆಂದು ಕೇಳುವವರಿಲ್ಲ ಅವಳ ಜೀವನದಲ್ಲಿ. ಇದ್ದ ಒಬ್ಬ ಗೆಳತಿಯನ್ನು ಮದುವೆಗೆ ಬರದಂತೆ ಮಾಡಿದ್ದ ಅವಳ ಅಣ್ಣ ಪ್ರಶಾಂತ್. ಆಗಾಗ ಕಣ್ಣೊರೆಸಿ ಮತ್ತೆ ಗಟ್ಟಿಯಾಗುತ್ತಿದ್ದಳು ಈ ಮದುವೆ ನಿಲ್ಲಿಸಲೇಬೇಕೆಂದು. ತಗೋ ಈ ಸೀರೆನ ಉಟ್ಕೊಂಡು ಬೇಗ ಬೇಗ ತಯಾರಾಗು ಸೊಕ್ಕಿನಿಂದ ಎಂದಳು ಒಳಗೆ ಬಂದ ಅವಳ ಅತ್ತಿಗೆ ಕಮಲ. ಈಗ ಖುಷಿ ಆಗಿರ್ಬೇಕಲ್ಲ ಅತ್ಗೆ ನಿಮಗೆ, ಹಾಯಾಗಿರಿ ಇನ್ನು ನೀವು ನಿಮ್ಮ ಗಂಡ ಕೋಪದಲ್ಲಿ ಎದ್ದು ನಿಂತು ಎಂದಳು. ನಮ್ಮ ಜವಾಬ್ದಾರಿನ ನಾವು ಮುಗಿಸಿದೀವಿ ಎಂದಳು ಕಮಲ ಮತ್ತೆ ಅದೇ ಸೊಕ್ಕಿನಲ್ಲಿಯೇ. ಹಾಂ, ನಿಮ್ಮ ಜವಾಬ್ದಾರಿ ನೀವು ಮುಗಿಸಿದಿರಲ್ಲ, ಆದರೆ ಈ ಮದುವೆ ಖಂಡಿತ ನಡೆಯೋದಿಲ್ಲ ನೋಡ್ತೀರಿ ನೀವು. ಮದುವೆ ಏನಾದರೂ ನಿಂತ್ಕೊಂಡ್ರೆ ನಿನ್ನನ್ನು ಬಾವಿಗೆ ತಳ್ಳಿ ಸಾಯಿಸ್ಬಿಡ್ತೀನಿ ಎಂದ ಕಮಲ ಕೈಯಲ್ಲಿದ್ದ ಸೀರೆಯನ್ನು ಅವಳ ಮೈಮೇಲೆ ಎಸೆದು ಹೊರನಡೆದು ಬಿಟ್ಟಳು. ಕೆನ್ನೆಯ ಮೇಲೆ ನೀರಿಳಿಯಿತು. ಅವಳ ಹೆಸರು ಧಾರಿಣಿ. ತಾಯಿ ಇಲ್ಲದೆ ಅಜ್ಜಿಯ ನೆರಳಲ್ಲಿ ಬೆಳೆದ ಹುಡುಗಿ. ಆಗ ತಾನೇ ಇಪ್ಪತ್ನಾಲ್ಕು ವರ್ಷ ತುಂಬಿತ್ತು. ಎಂ ಕಾಂ ಮುಗಿಸಿ ಮುಂದೆ ಇನ್ನೂ ಓದುವೆ ಎಂದವಳಿಗೆ ಮದುವೆ ಆಗು ಎಂದಿದ್ದ ಅವಳ ಅಣ್ಣ. ಮದುವೆ ಇಷ್ಟವಿಲ್ಲವೆಂದು ಅವಳು ಎಷ್ಟೇ ಗೋಳಾಡಿದರೂ ಅವಳ ಮಾತು ಕೇಳದೆ ತಾನೇ ಮಾತು ಮುಗಿಸಿ ಮದುವೆಯನ್ನು ನಿಶ್ಚಯಿಸಿದ್ದ. ತಂದೆ ಲೋಕೇಶ್ರವರು ಆಗಾಗ ಧಾರಿಣಿಯನ್ನು ನೋಡಲೆಂದೇ ಹೆಂಡತಿಯ ತವರು ಮನೆಗೆ ಹೋಗಿ ಬರುತ್ತಿದ್ದರು. ತಾವೂ ಮಗ ಪ್ರಶಾಂತ್ ಜೊತೆಯೇ ಇದ್ದರು. ಇಬ್ಬರನ್ನೂ ಚೆನ್ನಾಗಿ ಓದಿಸಿದವರು ಪ್ರಶಾಂತ್ನ ಮದುವೆ ಮಾಡಿ ವರ್ಷದೊಳಗೆ ಕಣ್ಮುಚ್ಚಿದ್ದರು. ಅವರು ತೀರಿಕೊಂಡ ಎರಡು ತಿಂಗಳಿಗೆ ಅಜ್ಜಿಯೂ ತೀರಿಕೊಂಡಿತ್ತು. ಮಾವ ಅತ್ತೆ ಅವಳನ್ನು ಎಂದಿಗೂ ತನ್ನವರೆಂದು ನೋಡಿಕೊಂಡವರಲ್ಲ. ಅಜ್ಜಿ ತೀರಿಕೊಂಡ ನಂತರ ನಿನ್ನ ಮನೆಗೆ ಹೋಗೆಂದು ನೇರವಾಗಿ ಹೇಳಿದ್ದರು. ಇನ್ನು ತಂಗಿಯ ಜೀವನ ತನ್ನ ಹೆಗಲಿಗೆ ಬಿದ್ದಿತೆಂದು ಹೆಂಡತಿಯ ಮಾತು ಕೇಳುವ ಪ್ರಶಾಂತ್ ಧಾರಿಣಿಯ ಮಾತಿಗೆ ಬೆಲೆ ಕೊಡದೆ ಸಿಕ್ಕ ವರನಿಗೆ ಅವಳನ್ನು ಮದುವೆ ಮಾಡಿ ಕೈ ತೊಳೆದುಕೊಳ್ಳುವ ನಿರ್ಧಾರ ಮಾಡಿದ್ದ. ಅತ್ತಿಗೆ ಕೊಟ್ಟ ಸೀರೆ ಉಟ್ಟು ಬಂದು ಹಸೆಮಣೆಯ ಮೇಲೆ ಕುಳಿತಳು. ಪಕ್ಕದಲ್ಲಿ ಕುಳಿತಿದ್ದವನನ್ನು ಹೆಣ್ಣು ನೋಡುವ ಶಾಸ್ತ್ರಕ್ಕೆ ಬಂದಾಗ ನೋಡಿದ್ದಷ್ಟೇ, ಮತ್ತೆ ನೋಡಿರಲಿಲ್ಲ. ಅವನ ಜೊತೆ ಒಂದು ಮಾತು ಮಾತನಾಡಿರಲಿಲ್ಲ. ಮನಸ್ಸು ಎದ್ದು ಓಡಿ ಹೋಗು ಎನ್ನುತ್ತಿತ್ತು. ಆದರೆ ಧೈರ್ಯ ಸಾಕಾಗಿರಲಿಲ್ಲ. ಅಷ್ಟಕ್ಕೂ ಹಾಗೆ ಮಾಡಿದರೆ ಹೋಗುವುದಾದರೂ ಎಲ್ಲಿಗೆ ಅವಳು? ಎಲ್ಲ ರೀತಿಯ ಯೋಚನೆ ಮಾಡಿದವಳಿಗೆ ಬೇರೆಯ ದಾರಿಯಿರಲಿಲ್ಲ ಅಲ್ಲಿ ಕೂರದೇ ಇರಲು. ಆದರೂ ಅವಳು ನಂಬಿದ ಶಕ್ತಿಯೊಂದು ತನ್ನ ಕೈ ಹಿಡಿಯುವುದು ಎಂದುಕೊಂಡಿದ್ದಳು.
ಊರಿನ ಒಂದಿಬ್ಬರು ಮುಖ್ಯಸ್ಥರು ಕುಳಿತಿದ್ದರು ಮುಂದೆಯೇ. ಪುರೋಹಿತರು ಮಂತ್ರ ಹೇಳುತ್ತಿದ್ದರು. ಇವಳ ಕೈ ಬೆವರುತ್ತಿದ್ದವು. ತಲೆ ಮೇಲೆತ್ತಲಾಗಲಿಲ್ಲ. ಆದರೆ ಕಿವಿಗೆ ಜೋರಾದ ಧ್ವನಿ ಬೀಳುತ್ತಿದ್ದಂತೆ ತಲೆಯೆತ್ತಿ ನೋಡಿದಳು. ಅವಳ ಅಣ್ಣ ಪ್ರಶಾಂತ್ ವರನ ತಂದೆಗೆ ಏನೋ ಬೇಡಿಕೊಳ್ಳುತ್ತಿದ್ದ. ವರನ ತಂದೆ ಜೋರಾಗಿ ಮಾತನಾಡುತ್ತಿದ್ದರು. ಏನು ಮಾತನಾಡುತ್ತಿದ್ದಾರೆಂದು ಸರಿಯಾಗಿ ಕೇಳಲಿಲ್ಲ ಧಾರಿಣಿಯ ಕಿವಿಗೆ. ಕ್ಷಣದಲ್ಲಿ ವರನ ತಂದೆ ತಾನು ಕುಳಿತಿದ್ದಲ್ಲಿ ಬಂದವರೇ ಎದ್ದೇಳೋ ಮೇಲೆ ಎಂದರು ಪಕ್ಕದಲ್ಲಿ ಕುಳಿತಿದ್ದ ಮದುವೆ ಗಂಡಿಗೆ. ಯಾಕಪ್ಪಾ ಏನಾಯ್ತು? ಕೇಳಿದ ಅವ ಮೇಲೇಳದೆ. ಕೇಳಿದಷ್ಟು ವರದಕ್ಷಿಣೆ ಕೊಡೋದಕ್ಕೆ ಆಗೋದಿಲ್ವಂತೆ ಅವರಿಂದ. ಮದುವೆ ದಿನ ಕೊಡ್ತೀವಿ ಅಂತ ಹೇಳಿ ಈಗ ಆಗೋದಿಲ್ಲ, ಮದುವೆ ಆದ್ಮೇಲೆ ಎರಡು ತಿಂಗಳು ಬಿಟ್ಟು ಕೊಡ್ತೀವಿ ಅಂತಿದ್ದಾರೆ. ನಮಗೆ ಈ ಹೆಣ್ಣು ಬೇಕಾಗಿಲ್ಲ, ಏಳು ಮೇಲೆ ಎನ್ನುತ್ತಾ ಹಸೆಮಣೆಯ ಮೇಲೆ ಕುಳಿತಿದ್ದ ಮಗನ ಕೈ ಹಿಡಿದು ಮೇಲೆಬ್ಬಿಸಿದರು. ಜೋರಾಗಿ ಹೇಳಿದವರ ಮಾತುಗಳು ಕುಳಿತಿದ್ದ ಎಲ್ಲರ ಕಿವಿಗೂ ಬಿದ್ದಿತ್ತು. ತಲೆ ಎತ್ತಿ ಆ ವ್ಯಕ್ತಿಯನ್ನೇ ನೋಡಿದ ಧಾರಿಣಿಗೆ ಅವ ರಾಕ್ಷಸನಂತೆ ಕಂಡ. ಹಣ್ಣಿನ ವ್ಯಾಪಾರಕ್ಕೆ ನಿಂತಂತೆ ವಾದಿಸುತ್ತಿದ್ದವನ ಕೆನ್ನೆಗೆ ಬಾರಿಸಬೇಕೆನ್ನಿಸಿತು ಅವಳಿಗೆ. ಹಾಗೆಲ್ಲ ಮಾಡಬೇಡಿ, ನಿಮ್ಮ ಹಣ ಕೊಡ್ತೀನಿ, ಸ್ವಲ್ಪ ಸಮಯ ಕೊಡಿ ಎಂದ ಪ್ರಶಾಂತ್ ಅವರ ಮುಂದೆ ಬಂದು. ಅವರು ಕೊಡ್ತೀವಿ ಅಂತ ಹೇಳ್ತಿದ್ದಾರಲ್ಲಪ್ಪ, ಸ್ವಲ್ಪ ಸಮಯ ಕೊಡು ಅವರಿಗೆ. ಹೀಗೆ ಹಸೆಮಣೆಯ ಮೇಲೆ ಕುಳಿತಿರೋ ಮದುಮಗನ ಎಬ್ಬಿಸಿ ಕರ್ಕೊಂಡು ಹೋದರೆ ಆ ಹುಡುಗಿ ಜೀವನ ಹಾಳಾಗೋದಿಲ್ವಾ? ಅವಳನ್ನ ಮತ್ತೆ ಯಾರು ಮದುವೆ ಆಗ್ತಾರೆ ಎಂದರು ಆ ಊರಿನ ಹಿರಿಯರಾದ, ಅಂತಸ್ತಿನಲ್ಲೂ ದೊಡ್ಡವರಾದ ಸೋಮರಾಯ ಗೌಡರು. ನೀವು ಊರಿಗೆ ನ್ಯಾಯ ಹೇಳಿ ಗೌಡ್ರೆ, ನನಗಲ್ಲ. ಆ ಹುಡುಗಿ ಜೀವನ ಹಾಳಾಗುತ್ತೆ ಅನ್ನೋದು ನಿಮ್ಮ ಮನಸ್ಸಿಗೆ ಅಷ್ಟೊಂದು ನೋವಾಗಿದ್ರೆ ಇಲ್ಲಿ ನಿಂತಿದ್ದಾನಲ್ಲ ನಿಮ್ಮ ಮಗ, ಅವನಿಗೆ ಕೊಟ್ಟು ಮದುವೆ ಮಾಡಿ. ಬೀದಿ ಬೀದಿ ಇನ್ನೊಬ್ಬಳ ಕೈ ಹಿಡ್ಕೊಂಡು ಸುತ್ತೋದಾದರೂ ತಪ್ಪುತ್ತೆ ರೋಷದಿಂದ ಎಂದವನ ಕೊರಳಪಟ್ಟಿಯನ್ನೇ ಹಿಡಿದ ಗೌಡರ ಪಕ್ಕದಲ್ಲಿ ನಿಂತಿದ್ದ ಅವರ ಮಗ ಪೃಥ್ವಿ. ಏನೋ ಅಂದೆ? ಎನ್ನುತ್ತಾ ಆ ಮನುಷ್ಯನ ಕೊರಳು ಬಿಗಿ ಹಿಡಿದವನ ಕಣ್ಣುಗಳು ಕೆಂಡವಾಗಿದ್ದವು. ಕೈ ಮುಷ್ಟಿ ಮಾಡಿ ಮೇಲೆತ್ತಿದವನನ್ನು ತಡೆದರು ಗೌಡರು ಪೃಥ್ವಿ ಎಂದು ಕೂಗಿ. ಆ ಮದುವೆ ಮನೆ ಈಗ ಯುದ್ಧಕ್ಕೆ ತಯಾರಾಗಿದ್ದ ಭೂಮಿಯಂತಾಗಿತ್ತು. ಬಂದ ನೆಂಟರೆಲ್ಲರೂ ನಡೆಯುತ್ತಿದ್ದುದನ್ನೇ ನೋಡುತ್ತ ನಿಂತಿದ್ದರು. ಹಸೆಮಣೆಯ ಮೇಲೆ ಕುಳಿತಿದ್ದ ಧಾರಿಣಿ ಕೂಡ ನೋಡುತ್ತಿದ್ದಳಷ್ಟೇ. ಅವಳಿಗೆ ಈ ಮದುವೆ ನಿಲ್ಲುವುದರಿಂದಲೇ ಖುಷಿ ಅಂದ ಮೇಲೆ ಅಳುವ ಮಾತೆಲ್ಲಿ? ನನ್ನ ಬಗ್ಗೆನೇ ಮಾತಾಡ್ತಾನೆ ನೋಡಿ ಅಪ್ಪ ಇವನು ಎಂದ ಪೃಥ್ವಿ ಆ ಮನುಷ್ಯನನ್ನು ನೋಡಿ ಹಲ್ಲು ಕಡಿಯುತ್ತ. ಅವರನ್ನ ಹೋಗೋದಕ್ಕೆ ಬಿಡು ಅಂದೆ ಎಂದ ಗೌಡರ ಮಾತಿಗೆ ಹಿಡಿದ ಆತನ ಕೊರಳಪಟ್ಟಿ ಬಿಟ್ಟು ನಿಂತ. ಹೋಗು, ಆ ಹುಡುಗಿ ಕೊರಳಿಗೆ ತಾಳಿ ಕಟ್ಟು ನುಡಿದು ಬಿಟ್ಟರು ಎಲ್ಲರ ಮುಂದೆ ಜೋರಾಗಿ. ಮೌನ ಆ ಮದುವೆ ಮನೆಯ ತುಂಬ. ಅವನ ಬಗ್ಗೆ ಗೊತ್ತಿಲ್ಲದವರೇನೂ ಇರಲಿಲ್ಲ ಅಲ್ಲಿ. ಸಿಡಿಲು ಬಡಿದವರಂತೆ ನಿಂತ ಪೃಥ್ವಿ ಗೌಡರನ್ನೇ ನೋಡುತ್ತ. ಖುಷಿಯಿಂದಿದ್ದ ಧಾರಿಣಿಗೂ ಆಘಾತವೇ. ಅವನನ್ನೇ ನೋಡಿದಳು. ತೀರಾ ಬೆಳ್ಳನೆಯ ಬಣ್ಣವೇನಲ್ಲ, ಗೋಧಿ ಬಣ್ಣ. ಕಪ್ಪು ಬಣ್ಣದ ಜೀನ್ಸ್ ಪ್ಯಾಂಟ್, ತಿಳಿ ನೀಲಿ ಬಣ್ಣದ ಶರ್ಟ್ ತೊಟ್ಟಿದ್ದ. ಸಣ್ಣದಾದ ಗಡ್ಡ, ದಪ್ಪನೆಯ ಮೀಸೆ, ಮಿಲಿಟರಿ ಹೇರ್ ಸ್ಟೈಲ್. ಕೊರಳಲ್ಲಿ ಚಿನ್ನದ ಸರ, ಬಲಗೈಗೆ ಚಿನ್ನದ ಬ್ರಾಸ್ಲೆಟ್, ಬೆರಳಲ್ಲಿ ಎರಡು ಉಂಗುರ. ಅವ ಗೌಡರ ಮಗನೇ ಎನ್ನುವಂತಿತ್ತು ಅವನ ವೇಷ. ಎಲ್ಲಿಂದ ಬಂದ ಇವನು ನನ್ನ ಜೀವನಾನ ಹಾಳು ಮಾಡೋದಕ್ಕೆ ಎಂದುಕೊಂಡಳು ಮನದಲ್ಲೇ. ಗೌಡ್ರೆ, ಯೋಚನೆ ಮಾಡಿ ಇನ್ನೊಮ್ಮೆ ಎಂದ ಪಕ್ಕದಲ್ಲಿ ನಿಂತಿದ್ದ ಗೌಡರ ಸಹಾಯಕ ತಿಪ್ಪೇಸ್ವಾಮಿ.
ಆ ಹುಡುಗಿ ನನ್ನ ಮನೆ ಸೊಸೆ ಆಗೋದಕ್ಕೆ ನನಗೇನೂ ತೊಂದರೆ ಇಲ್ಲ. ಇದಕ್ಕೆ ನಿಮಗೆ ಒಪ್ಪಿಗೆ ಇದ್ರೆ ನನ್ನ ಮಗ ಆ ಹುಡುಗಿ ಕೊರಳಿಗೆ ತಾಳಿ ಕಟ್ತಾನೆ ಎಂದರು ಪ್ರಶಾಂತ್ನನ್ನು ನೋಡುತ್ತ. ನನ್ನ ತಂಗಿ ಜೀವನಾನ ಕಾಪಾಡಿದ್ರಿ ಗೌಡ್ರೆ ಇವತ್ತು ನೀವು ಎಂದ ಪ್ರಶಾಂತ್ ಅವರ ಮುಂದೆ ಬಂದು ಕೈ ಮುಗಿದ. ಗಂಡು ಯಾರಾದರೇನು, ಅವನ ತಂಗಿಯ ಮದುವೆ ಆಗಬೇಕಿತ್ತವನಿಗೆ ಅಷ್ಟೇ. ಅದರಲ್ಲೂ ಒಳ್ಳೆಯ ಅಂತಸ್ತಿರುವ ಗೌಡರೆಂದರೆ ಒಪ್ಪದಿರುವನೇನು? ಪೃಥ್ವಿ ಎಂದರು ಅವನತ್ತ ನೋಡದೆ. ಅವರ ನೋಟದಲ್ಲಿ ಮಗ ತಮ್ಮ ಮಾತು ತಪ್ಪುವುದಿಲ್ಲ ಎಂಬ ಧೈರ್ಯವಿತ್ತು. ಗೌಡ್ರೆ, ಅವನು ಒಪ್ಪೋದಿಲ್ಲ. ಅವನಿಗೆ ಈ ಮದುವೆ ಇಷ್ಟ ಇಲ್ಲ. ನಿಮಗೆ ಗೊತ್ತೇ ಇದೆ ಅವನ ಬಗ್ಗೆ. ನಿಮಗಷ್ಟೇ ಅಲ್ಲ, ಊರಿಗೇ ಗೊತ್ತಿದೆ ಎಂದ ಸ್ವಾಮಿ ಸಣ್ಣ ಧ್ವನಿಯಲ್ಲಿ ಗೌಡರಿಗೆ ಕೇಳುವಂತೆ. ಪೃಥ್ವಿಗೂ ಕೇಳಿತ್ತು ಅವನ ಮಾತುಗಳು. ನನ್ನ ಮಗ ಸ್ವಾಮಿ ಅವನು. ಉರಿನೋಟದಿಂದ ಪಕ್ಕದಲ್ಲಿ ನಿಂತಿದ್ದ ಸ್ವಾಮಿಯನ್ನು ನೋಡಿದರು. ಅವ ಬಾಯಿ ಮುಚ್ಚಿದ ಹೆದರಿ. ನೀನು ಹೋಗು ಪೃಥ್ವಿ, ಆ ತಾಯಿಗೆ ತಾಳಿ ಕಟ್ಟು. ಮತ್ತೊಮ್ಮೆ ಗೌಡರು ಎಂದಾಗ ಮುಂದೆ ಹೆಜ್ಜೆ ಇಟ್ಟ ಪೃಥ್ವಿ ನಾಲ್ಕು ಮೆಟ್ಟಿಲನ್ನು ಎರಡು ಹೆಜ್ಜೆಯಲ್ಲಿ ಹತ್ತಿ ಹಸೆಮಣೆಯಲ್ಲಿ ಕುಳಿತಿದ್ದ ಧಾರಿಣಿಯ ಪಕ್ಕ ನಿಂತವ ಅಲ್ಲಿಯೇ ತಟ್ಟೆಯಲ್ಲಿದ್ದ ತಾಳಿ ತೆಗೆದುಕೊಂಡು ಅವಳತ್ತ ಬಾಗಿ ಅವಳ ಕುತ್ತಿಗೆಗೆ ತಾಳಿ ಹಿಡಿದವ ಮೂರು ಗಂಟು ಹಾಕಿಯೇ ಬಿಟ್ಟ. ನಿಂತಿದ್ದ ನೂರಾರು ಜನ ಉಸಿರು ಎಳೆದು ಹೊರಹಾಕುವಷ್ಟರಲ್ಲಿ ಮದುವೆ ನಡೆದೇ ಹೋಗಿತ್ತು. ಕಾರು ಗೌಡರ ಮನೆಯ ದಾರಿ ಹಿಡಿದಿತ್ತು. ಚಿಕ್ಕದೊಂದು ಹಳ್ಳಿ ಅವರ ಊರು. ಸುತ್ತಲೂ ಇದ್ದ ನಾಲ್ಕಾರು ಹಳ್ಳಿಗೆ ಹೆಸರಾಗಿದ್ದ ಮನೆತನ ಗೌಡರದ್ದು. ನ್ಯಾಯವಾದಿ ಆದರೂ ಸ್ವಲ್ಪ ಹಳೆಯ ವಿಚಾರಗಳನ್ನೇ ನಂಬಿರುವ ವ್ಯಕ್ತಿ. ಮುಖ್ಯವಾಗಿ ಹೆಣ್ಣಿನ ವಿಷಯದಲ್ಲಿ. ಹೆಣ್ಣೆಂದರೆ ನಾಲ್ಕು ಗೋಡೆಯ ಮಧ್ಯೆ ಸಂಸಾರ ನೋಡಿಕೊಂಡಿರುವವಳು ಎಂದುಕೊಂಡವರು. ಯಾರ ಮಾತಿಗೂ ಹೆದರದೇ ಇರುವ, ತಮ್ಮ ದಾರಿಯಲ್ಲೇ ನಡೆಯುವ ಗೌಡರೆಂದರೆ ಎಲ್ಲರಿಗೂ ಗೌರವವೇ. ಆದರೆ ಸ್ವಲ್ಪ ಒರಟು ಮನುಷ್ಯ. ತನ್ನ ತಂಟೆಗೆ ಅಥವಾ ಕುಟುಂಬದ ತಂಟೆಗೆ ಯಾರಾದರೂ ಬಂದರೆ ಸುಮ್ಮನೆ ಬಿಡುವವರಲ್ಲ. ತಮ್ಮಿಂದ ಯಾರಿಗೂ ತೊಂದರೆ ಆಗಬಾರದು ಎನ್ನುವವರು ತಾವೇ ಕೆಲವೊಮ್ಮೆ ತಪ್ಪು ಮಾಡುತ್ತಿದ್ದರು. ಆದರೆ ಯಾರೂ ಅದನ್ನು ಅವರಿಗೆ ಬೆರಳು ಮಾಡಿ ತೋರಿಸಬಾರದಷ್ಟೆ. ಇವರಷ್ಟೇ ಹಠವಾದಿ, ಇವರಿಗಿಂತ ಹೆಚ್ಚೇ ಗರ್ವ, ಅಹಂ ಹೊಂದಿರುವವ ಇವರ ಮಗ ಪೃಥ್ವಿರಾಜ್ ಗೌಡ. ಆದರೆ ಅಪ್ಪನ ಮಾತು ಮೀರದವ. ಅವರು ಮಾಡಿದ್ದು ಸರಿಯೋ ತಪ್ಪೋ ಅದು ಅವನಿಗೆ ಬೇಡವಾಗಿದ್ದು. ಅವರು ಬೆರಳಲ್ಲಿ ತೋರಿಸಿದ್ದನ್ನು ತಲೆ ಮೇಲೆ ಹೊತ್ತು ಮಾಡುವವ. ಹಾಗಾಗಿಯೇ ಅವರ ಮಾತಿಗೆ ಮರು ಮಾತನಾಡದೆ ಧಾರಿಣಿಯ ಕೊರಳಿಗೆ ತಾಳಿ ಕಟ್ಟಿದ್ದ ಇನ್ನೊಂದು ಹೆಣ್ಣಿನ ಬಗ್ಗೆ ಯೋಚಿಸದೆ. ಕಾರಿನಲ್ಲಿ ಹೊರಟ ಇಬ್ಬರೂ ಮನೆಯ ದಾರಿಯಲ್ಲಿದ್ದಾಗ ಒಂದೂ ಮಾತು ಆಡಿರಲಿಲ್ಲ. ಅವಳ ಕಣ್ಣಿಂದ ಆಗಾಗ ಇಳಿಯುತ್ತಿದ್ದ ನೀರನ್ನು ಕಂಡವ ಅವಳನ್ನು ಸಮಾಧಾನ ಮಾಡುವ ಗೋಜಿಗೂ ಹೋಗಲಿಲ್ಲ. ಮದುವೆ ನಿಲ್ಲಬೇಕೆಂದು ಬೇಡಿದವಳ ಬೇಡಿಕೆಯನ್ನು ಎಂದೋ ತಿರಸ್ಕರಿಸಿದ್ದಳು ಆ ತಾಯಿ ಚೌಡೇಶ್ವರಿ ಅವಳ ಮುಂದೆಯೇ. ಕೊನೆಗೂ ಅವಳಾಡಿದ ಮಾತೇ ನಡೆಯಿತೆಂಬ ಕೋಪ ಮನದಲ್ಲಿದ್ದರೂ ಯಾರ ಬಳಿಯೂ ತೋರಿಸಲು ಸಾಧ್ಯವಿಲ್ಲ. ಅವಳ ಮನದಲ್ಲಷ್ಟೇ ಕದನ ನಡೆಯುತ್ತಿತ್ತೆಂದರೆ ತಪ್ಪಾಗಬಹುದು. ಯಾಕೆಂದರೆ ಕದನ ಇಬ್ಬರ ಮನದಲ್ಲೂ ನಡೆಯುತ್ತಿತ್ತು. ಮನೆಯ ಗೇಟ್ ದಾಟಿ ಬಂದ ಕಾರು ಬಾಗಿಲ ಬಳಿಯೇ ನಿಂತಿತು. ಕಾರಿನಿಂದ ಮೊದಲಿಳಿದ ಗೌಡರು ಏಯ್ ಕಾತ್ಯಾ ಕೂಗಿದರು ಜೋರಾಗಿ ಧರ್ಮಪತ್ನಿಯನ್ನು.
ಬಂದೆರ್ರೀ ಎನ್ನುತ್ತ ಸೆರಗನ್ನು ಮೈತುಂಬ ಹೊದ್ದು ಓಡಿಬಂದರು ಕಾತ್ಯಾಯಿನಿ ಕೈಯಲ್ಲಿ ಆರತಿ ತಟ್ಟೆ ಹಿಡಿದು. ಪೃಥ್ವಿಯ ಮದುವೆ ಆಗಿದೆಯೆಂದು ಸುದ್ದಿ ಆಗಲೇ ಊರಿಗಷ್ಟೇ ಅಲ್ಲ, ಅಕ್ಕಪಕ್ಕದ ಹಳ್ಳಿಗೂ ಮುಟ್ಟಿತ್ತು. ಪೃಥ್ವಿ ಬಾರೋ ಕೆಳಗಿಳಿದು, ನೀನು ಬಾ ತಾಯಿ ಕರೆದರು ಕಾರಿನಲ್ಲಿ ಕುಳಿತಿದ್ದವರನ್ನೇ ನೋಡುತ್ತ. ಪೃಥ್ವಿ ಮೊದಲು ಕೆಳಗಿಳಿದರೆ ಧಾರಿಣಿ ಇಳಿದು ಅವನ ಪಕ್ಕದಲ್ಲಿ ಬಂದು ನಿಂತಳು. ಕಾತ್ಯಾಯಿನಿಯವರು ಇಬ್ಬರಿಗೂ ಆರತಿ ಮಾಡಿದರು. ಸೇರನ್ನ ಒದ್ದು ಬಲಗಾಲಿಟ್ಟು ಒಳಗ್ಬಾ ಎಂದಳು ಆ ಮನೆಯ ಹಿರಿಯ ಸೊಸೆ ಸುಗುಣ. ನನ್ಗೆ ಕೆಲ್ಸ ಇದೆ, ನಾನು ಹೋಗ್ಬರ್ತೀನಿ ಎಂದ ಗೌಡರು ಬಂದಿದ್ದ ಕಾರನ್ನೇ ಹತ್ತಿ ಹೋಗಿಬಿಟ್ಟರು ಶಾಸ್ತ್ರ ಮುಗಿಯುವ ಮೊದಲೇ. ಸುಗುಣ ಹೇಳಿದಂತೆಯೇ ಸೇರೊದ್ದು ಒಳಬಂದ ಧಾರಿಣಿ ನಿಂತಳಷ್ಟೆ. ಅವಳ ಪಕ್ಕದಲ್ಲಿದ್ದ ಪೃಥ್ವಿ ಅಲ್ಲಿಯೇ ಇದ್ದ ಹೂದಾನಿಯನ್ನು ಹಿಡಿದು ಬೀಸಿ ಕಂಬಕ್ಕೆ ಎಸೆದು ಬಿಟ್ಟ. ಅದರಿಂದ ಬಂದ ಪಳ್ ಎಂಬ ಶಬ್ದ ಮನೆಯನ್ನೇ ಆವರಿಸಿತ್ತು. ಧಾರಿಣಿ ಅಮ್ಮಾ ಎಂದು ಚೀರಿದಳು ಹೆದರಿ. ಅವನ ಆ ಕೋಪ ರೋಷವೆಲ್ಲ ಯಾಕೆಂದು ಮನೆಯ ಎಲ್ಲರಿಗೂ ಅರ್ಥವಾಗಿತ್ತು. ಆದರೆ ಧಾರಿಣಿ ಏನೂ ಅರಿಯದೆ ಕಣ್ಣಲ್ಲಿ ನೀರು ತುಂಬಿಕೊಂಡಳು. ನಿನಗಿಷ್ಟ ಇಲ್ಲ ಅಂತ ಹೇಳ್ಬೇಕಿತ್ತು ಪೃಥ್ವಿ ಈ ಮದುವೆ. ಅಲ್ಲಿ ಏನೂ ಹೇಳ್ದೆ ಯಾರೋ ಗೊತ್ತಿಲ್ದವಳ ಕುತ್ತಿಗೆಗೆ ತಾಳಿ ಬಿಗ್ದು ಕರ್ಕೊಂಡು ಬಂದು ಇಲ್ಲಿ ನಿನ್ನ ಪೌರುಷ ತೋರಿಸ್ತಿದೀಯಾ ಜೋರು ಧ್ವನಿಯಲ್ಲೇ ಎಂದರು ಕಾತ್ಯಾಯಿನಿ ಅವನ ಮುಂದೆ ನಿಂತು. ಗಟ್ಟಿಮುಟ್ಟಾದ ಹೆಂಗಸು, ಮನೆಯ ಯಜಮಾನಿ ಎಂಬ ಗರ್ವ, ಅಹಂಕಾರ ಎಲ್ಲವೂ ಇತ್ತು ಅವರ ಮುಖದಲ್ಲಿ, ನಡೆಯಲ್ಲಿ. ಮನೆಯಲ್ಲಿ ಗೌಡರು ಇರದಿದ್ದಾಗ ತನ್ನ ಮಾತೇ ನಡೆಯಬೇಕೆಂಬ ಗಟ್ಟಿಗಿತ್ತಿ. ಅರ್ಥ ಇಲ್ದೆ ಮಾತಾಡ್ಬೇಡ ಅಮ್ಮ. ಅಪ್ಪನ ಮಾತು ನಾನು ತಪ್ಪೋದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ಹಾಗಂತ ಇವಳು ನನ್ನ ಹೆಂಡ್ತಿ ಅಂತ ನಾನು ಒಪ್ಕೊಳ್ಳೋದೂ ಇಲ್ಲ. ಅಪ್ಪ ಹೇಳಿದ್ರು ಅಂತ ತಾಳಿ ಕಟ್ಟಿದ್ದೀನಿ ಅಷ್ಟೇ. ಇನ್ಮುಂದೆ ಈ ಮನೆಯಲ್ಲಿ ಬಿದ್ದಿರ್ತಾಳೆ. ನನಗೂ ಇವಳಿಗೂ ಯಾವ ಸಂಬಂಧನೂ ಇಲ್ಲ. ಇವಳು ನನ್ನ ಸುದ್ದಿಗೂ ಬರಬಾರದು ಅಷ್ಟೇ ಎಂದವ ಮೆಟ್ಟಿಲು ಹತ್ತಿ ಕೋಣೆಗೆ ನಡೆದು ಬಿಟ್ಟ. ಎಲ್ಲ ಮಾತು ಕೇಳಿಸಿಕೊಂಡ ಧಾರಿಣಿ ನಿಂತಲ್ಲಿಯೇ ಕಲ್ಲಾಗಿದ್ದಳು. ಇನ್ನು ತನ್ನ ಜೀವನ ನರಕವೇ ಎಂಬ ರೋದನೆ ಅವಳ ಮನದಲ್ಲಿ. ಬೇಡವೆಂದಿದ್ದ ಮದುವೆ ಮಾಡಿಸಿ ಇದ್ಯಾವ ನರಕಕ್ಕೆ ನನ್ನನ್ನು ನೂಕ್ದೆ ತಾಯಿ? ನಿನ್ನ ಮಗಳಿಗೆ ನೀನು ಬಯಸಿದ್ದು ಇದೇನಾ? ಪ್ರಶ್ನೆ ಮಾಡಿದ್ದಳು ಜಗತ್ತಿಗೆ ತಾಯಿಯಾಗಿದ್ದ ಜಗನ್ಮಾತೆಗೆ. ಇವಳ ಕೂಗಿಗೆ ದೇವಸ್ಥಾನದಲ್ಲಿ ಗಂಟೆಯ ನಾದವಾದಾಗ ನಿಧಾನವಾಗಿ ಕಣ್ತೆರೆದು ನೋಡಿದ ತಾಯಿ ಕಿರುನಗೆ ಕೊಟ್ಟಳಷ್ಟೇ ಕುಳಿತಲ್ಲಿಯೇ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.